ಯಾ
ನೀವು ಒಂಥರ ಬಹುಮುಖ ಪ್ರತಿಭೆ ಅಂತಲೇ ಹೇಳಬಹುದು. ಆ, ಪತ್ರಿಕೋದ್ಯಮದಲ್ಲಿ ಪದವಿ ಪಡ್ಕೊಂಡಿದ್ದೀರಾ, ಜೊತೆಗೆ ಒಂದು ಪುಸ್ತಕವನ್ನ ಬರೆದಿದ್ದೀರಾ.
ಹ್ಮ್ ಹ್ಮ್ ಹೌದು
ಆ, ತುಳು ಸಿನಿಮಾ ಸರ್ಕಸ್ ಸಿನಿಮಾ ಮೂಲಕ ಬಣ್ಣದ ಜಗತ್ತಿಗೆ ಎಂಟ್ರಿ ಕೊಟ್ರಿ.
ಹೌದು.
ಸೊ ಹೇಗೆ ಶುರು ಆಯಿತು, ಹೇಗೆ ಬಣ್ಣದ ಬದುಕು ಆರಂಭ ಆಯಿತು ಅಂತ ಹೇಳಿ.
ಬಣ್ಣದ ಬದುಕಿಗೆ ಬರ್ತೀನಿ ಅಂತ ನಾನು ಕನ್ಸು ಕಟ್ಟು ಕಟ್ಕೊಂಡಿರ್ಲಿಲ್ಲ.
ಹ್ಮ್
because ನನ್ನ ಫೀಲ್ಡ್ ಹೇಳ್ದಂಗೆ ನಾನು ಬೇರೆನೇ ಫೀಲ್ಡಲ್ಲಿ ಇದ್ದಿದ್ದು. ನನಗೆ ನಾನು ನನ್ನ ಲೈಫಲ್ಲಿ ಬೇರೆನೇ ಏನೋ ಆಗಬೇಕು ಅಂತ ಅನ್ಕೊಂಡಿದ್ದೆ. But somehow I think God's plan ಅಂತಾರಲ್ಲ, ಸೊ ದೇವರು ನನಗೋಸ್ಕರ ಈ ಪ್ಲಾನ್ನ ಮಾಡಿಟ್ಟಿದ್ರೇನೋ ಗೊತ್ತಿಲ್ಲ.
hmm ಹ್ಮ್ ಹ್ಮ್
ಬಟ್ ಸಮ್ how ಅಂದ್ರೆ ಹಂಗ ಹಂಗೆ ಹೇಳಕ್ ಹೋದ್ರೆ ಚಿಕ್ಕದ್ರಿಂದ I was into arts only.
ಹ್ಮ್
Dance ಮಾಡ್ತಾ ಇದ್ದೆ, ಅಲ್ಲಿ ಇಲ್ಲಿ ಸಂಗೀತ ಕಾರ್ಯಕ್ರಮಕ್ಕೂ ಹೋಗ್ತಾ ಇದ್ದೆ, ಅದನ್ನು ಟ್ರೈ ಮಾಡಿದ್ದೀನಿ.
ಹ್ಮ್ ಹ್ಮ್ <laughs> ಹ್ಮ್
But don't ask me to sing. And sports ಹೋಗ್ತಾ ಇದ್ದೆ. ಸೊ ಇದು ಇದೆಲ್ಲದ್ರಿಂದ ಇದೆಲ್ಲ ನಾನು ಮಾಡ್ಕೊಂಡು ಬಂದಿರೋದ್ರಿಂದ ನನಗೆ I think arts ಮೇಲೆ ತುಂಬಾ ಒಂದು ಇಂಟ್ರೆಸ್ಟ್ ಜಾಸ್ತಿ ಚಿಕ್ಕದ್ರಿಂದ.
ಹ್ಮ್
ಬಟ್ I never knew ನಾನು ಆರ್ಟಿಸ್ಟ್ ಆಗ್ತೀನಿ, ಅಂದ್ರೆ ಆಕ್ಟರ್ ಆಗ್ತೀನಿ ಅಂತ ಯಾವತ್ತೂ ಕನ್ಸು ಕಟ್ಕೊಂಡಿರ್ಲಿಲ್ಲ.
ಹ್ಮ್ hmm ಓಕೆ, ಹೆಂಗ್ ಸಿಕ್ಕಿದ್ರಿ ಇವ್ರಿಗೆ, ರೂಪೇಶ್ ಶೆಟ್ಟಿ ಅವ್ರಿಗೆ ಸರ್ಕಸ್ ಸಿನಿಮಾಗೆ ಹೆಂಗ್ ಸಿಕ್ಕಿದ್ರಿ?
ಸೊ ನನ್ನ ಲೈಫಲ್ಲಿ ನಾನು ಅದೇ ಮಾಡ್ಲಿಂಗ್ ಮಾಡ್ತಾ ಇದ್ದೆ. ನಾನು ಮಾಡ್ಲಿಂಗ್ ಮಾಡ್ತಾ ನನ್ನನ್ನು ನನ್ನ ಫೋಟೋಸ್ ನೋಡ್ಬಿಟ್ಟು ಓಕೆ ಕ್ಯಾಮ್ರಾಗೆ ಮುದ್ದಾಗಿ ಕಾಣಿಸ್ತಾರೆ, ಚೆನ್ನಾಗಿ ಕಾಣಿಸ್ತಾರೆ ಅಂತ ಹೇಳಿ ಅಲ್ಲಿಂದ ಒಬ್ರು ನನ್ನನ್ನು ಪುಷ್ ಮಾಡಿರೋದು ಅಷ್ಟೇ.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಓಕೆ.
ಅಲ್ಲಿಂದ ಸ್ಟಾರ್ಟ್ ಆಗಿರೋದು. ಟ್ರೈ ಮಾಡೋಣ ಅಂತ ಮಾಡಿ ಬಂದಿರೋದು. ನಾನಿಲ್ಲಿ ಇದೇ ನನ್ನ ವೃತ್ತಿಯಾಗಿ ತಗೋತೀನಿ ಅಂತ ನಾನು ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಹ್ಮ್ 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 ಹೆಂಗ್ ಓಡಾಡ್ತಿದ್ರಿ ರಚನಾ ರೈ ಅವ್ರು ಕಾಲೇಜ್ಗೆಲ್ಲ?
ಟ್ರೈ ಮಾಡೋಣ ಅಂತ ಬಂದಿರೋದು. ಬಟ್ then ಯಾ
ನಿಮ್ಮನ್ನ ಪಡ್ಡೆ ಹುಡುಗರು ಓಡಾಡೋದಕ್ಕೆ ಬಿಡ್ತಾ ಇದ್ರಾ ಹೆಂಗೆ ಅಂತ ಹೇಳಿ?
<laughs> ಅದು ನಾನು ಕಾಲೇಜಿಗೆ ಹೋಗ್ತಾ ಇರ್ಲಿಲ್ಲ, ಕ್ಲಾಸ್ಗೆ ಹೋಗ್ತಾ ಇರ್ಲಿಲ್ಲ.
ಮತ್ತೆ?
Because ನಾನು ಸ್ಪೋರ್ಟ್ಸ್ ಅಂತ ಹೇಳ್ದೆ ಅಲ್ಲ, so I had to travel.
ಹಾ ಹಾ ಹಾ
ನಮಗೆ ಟ್ರೈನಿಂಗ್ ಕೋಚಿಂಗ್ ಅಂತೆಲ್ಲ ಇರ್ತಿತ್ತು.
ಹಾ
ಸೊ ನಾವು ಕ್ಲಾಸಿಗೆ ಹೋಗ್ತಿದ್ದೆ ತುಂಬಾ ರೇರ್, ವರ್ಷಕ್ಕೆ ಒಂದು ಒಂದು ವಾರ ಎರಡು ವಾರ ಆ ಥರ ಹೋಗ್ತಾ ಇದ್ವಿ.
ಹ್ಮ್
ಬಿಟ್ರೆ ಬರೀ ಕೋರ್ಟಲ್ಲೇ ಇರ್ತಿದ್ವಿ, ಬರೀ ಗ್ರೌಂಡಲ್ಲೇ ಇರ್ತಾ ಇದ್ವಿ.
ಹ್ಮ್
ಸೊ ಹುಡುಗರ ಕಾಟ ಏನು
ಇತ್ತಾನೆ, ಹುಡುಗರಂತೂ ಓಡಾಡಕ್ ಬಿಡ್ತಿರ್ಲಿಲ್ಲ. ತೀರಾ ಹಿಂಸೆ ಕೊಟ್ಟವ್ರು ಯಾರು? ನೀನ್ ನನಗೆ ಬೇಕೇ ಬೇಕು, ನೀನು ನನ್ನ ಮದ್ವೆ ಆಗೇ ಆಗ್ತೀನಿ, ನೀನು ಲವ್ ಮಾಡು ಅಂತ ಹಿಂದೆ ಬಿದ್ದಿದ್ದು ಯಾರು ಅಂತ ಹೇಳಿ?
ಇತ್ತು.
ಇತ್ತು, ತುಂಬಾ ಇತ್ತು.
ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮ್ಸಲ್ಲಿ ಇತ್ತು.
ಹಾ, ನೀವು ಯಾರಿಗೂ ಮನಸ್ಸೋಲ್ಲ ಇಲ್ವಾ?
ಬಟ್ ಇವಾಗ ಹಂಗೇನು ಇಲ್ಲ. ಅಯ್ಯಯ್ಯೋ, ತೊಂದರೆ ಇಲ್ಲ, I am happy ಇವಾಗ.
ಎಸ್, ಕ್ರೀಡೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರಿ. ಹೇಗೆ ಇವೆಲ್ಲ ಬಂತು ನಿಮಗೆ ಅಂತ ಹೇಳಿ? ಆ ಕಡೆ ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಈ ಕಡೆ ಕ್ರೀಡಾ ಕ್ಷೇತ್ರದಲ್ಲೂ ಕೂಡ, ಎಲ್ಲ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ಬಾಲ್ಯದಿಂದಲೇ ತೊಡಗಿಸ್ಕೊಂಡು ಇವತ್ತು ದೊಡ್ಡ ಸಿನಿಮಾದಲ್ಲಿ ನೀವು ಕಾಣಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ರಿ.
ಹ್ಮ್ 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 ಹ್ಮ್
ಸೊ ಹೆಂಗಿತ್ತು ಜರ್ನಿ, ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅಂತ ಬಾಲ್ಯದಿಂದ ಇಲ್ಲಿವರೆಗೆ?
ನಾನು ಸೊ ಬೇಸಿಕಲಿ ಒಬ್ಳೆ ಮಗಳು ನಾನು.
ಹ್ಮ್ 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 ಹ್ಮ್
ನನಗೆ ಸಿಬ್ಲಿಂಗ್ಸ್ ಯಾರೂ ಇಲ್ಲ. ಅಮ್ಮ ಟೀಚರ್ ಆಗಿರೋದ್ರಿಂದ ನನ್ನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಹ್ಮ್
ಸೊ ನನ್ನನ್ನ ಕ್ಲಾಸಸ್ಸಿಗೆ ಹಾಕೋರು ಅಮ್ಮ.
ಹ್ಮ್ ಹ್ಮ್
ನನಗೆ ಇಂಟ್ರೆಸ್ಟ್ ಕೂಡ. ನನ್ನ ಫ್ರೆಂಡ್ಸ್ ಏನಾದರೂ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ಹಠ, ನನಗೆ ಕಲಿಬೇಕು.
ಹ್ಮ್ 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 ಹ್ಮ್
ಇವಾಗ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ನನಗೂ ಮಾಡ್ಬೋದು ಅನ್ನೋ ಒಂದು ಛಲ ಇತ್ತು ನನಗೆ.
ಹ್ಮ್ ಹ್ಮ್
ಸೊ ಅವ್ರು ಏನೇನು ಮಾಡ್ತಾ ಇದ್ರು, ಯಾರ್ಯಾರು ಏನಾದರೂ ಹೊಸ ಫೀಲ್ಡ್ಗೆ ಯಾರಾದರೂ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಅಂದ್ರೆ ನಾನು ಕಲಿತೀನಿ, ನಾನು ಮಾಡ್ತೀನಿ.
ಹ್ಮ್ ಹ್ಮ್
ಬಟ್ ಒಂದ್ ಅವ್ರಿಗಿಂತ ಒಂದ್ ಸ್ಟೆಪ್ ಜಾಸ್ತಿನೇ ಕಲಿತಾ ಇದ್ದೆ ನಾನು. ಸೊ ಹಠ ಇತ್ತು ನನಗೆ, ಯಾವುದೇ ವಿದ್ಯೆ ಆಗಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದ್ ಸ್ಟೆಪ್ ಎಲ್ರಿಗಿಂತ ಮುಂದೆ ಇಡಬೇಕು, ಗುಂಪಲ್ ಗೋವಿಂದ ಆಗೋದ್ಕಿಂತ ನಂದೇ ಆದಂತ ಒಂದು ಯುನೀಕ್ ವೇನ ಫಾರ್ಮ್ ಮಾಡ್ಕೊಂಡು ಬಂದೆ ನಾನು.
ಹ್ಮ್ ಹ್ಮ್
ಸೊ ಯಾ ಹಾಗೆ ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಳ್ಳೋಕೆ ಇದೆಲ್ಲ ಫೀಲ್ಡ್ಸಲ್ಲಿ ನನ್ನ ಅಮ್ಮ ಬೇಸಿಕಲಿ ಪ್ರತಿಯೊಂದಕ್ಕೂ ಹಾಕೋರು, ಸ್ಪೋರ್ಟ್ಸು, ಅದು ಡಾನ್ಸು, ಸಂಗೀತ, ಅದು ಇದು ಅಂತ.
ಹ್ಮ್ ಹಾ ಹಾ
ಕಲಿ, ವಿದ್ಯೆ ಕಲ್ತ್ರೆ ನಮ್ಗೆ ನಷ್ಟ ಇಲ್ಲ ಅಲ್ಲ, ಅದರಿಂದ ಅದರ ಒಂದಲ್ಲ ಒಂದಿನ ನಮಗೆ ಲಾಭನೇ ಹೊರತು ಅದ್ರ ನಷ್ಟ ಇಲ್ಲ ಅಂತ ಹೇಳಿ ಕಲಿ ಅಂತ ಹೇಳ್ಬಿಟ್ಟು ನನ್ನ ಅಮ್ಮ ಸಪೋರ್ಟ್ ಮಾಡ್ತಾ ಇದ್ದೀನಿ ನನ್ಗೆ.
ಹೌದು ಹೌದು. ಹ್ಮ್.